ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Giri Darshana ಕಾರ್ಯಕ್ರಮಕ್ಕೆ ಸ್ವಾಗತ. ಶ್ರೀ ಗುರುಭ್ಯೋ ನಮಃ, ಶ್ರೀ ಮಾತ್ರೇ ನಮಃ. ಈ ಸಂಚಿಕೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಈ ಬಾರಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಹದಿನಾರನೇ ತಾರೀಕು ಶನಿವಾರ ಆಚರಣೆ ಮಾಡತಕ್ಕದ್ದು. ಮುಖ್ಯವಾಗಿ ಈ ಬಾರಿ ಕೃಷ್ಣಾಷ್ಟಮಿ ಬಗ್ಗೆ ಸ್ವಲ್ಪ ಗೊಂದಲಗಳು ಉಂಟಾಗಿದೆ. ಯಾಕಂದರೆ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡಬೇಕಂದ್ರೆ ಅಷ್ಟಮಿ ತಿಥಿ ಇರಬೇಕು ಹಾಗೂ ರೋಹಿಣಿ ನಕ್ಷತ್ರನೂ ಇರಬೇಕು. ಆದರೆ ಈ ಸಲ ಏನಾಗಿದೆ ಅಂದರೆ, ಹದಿನೈದನೇ ತಾರೀಕು ರಾತ್ರಿ ಅಷ್ಟಮಿ ಬಂದಿರುತ್ತದೆ, ಆದರೆ ರೋಹಿಣಿ ನಕ್ಷತ್ರ ಇರುವುದಿಲ್ಲ, ಭರಣಿ ನಕ್ಷತ್ರನೇ ಇರುತ್ತದೆ. ಆದರೆ ಅಷ್ಟಮಿ ಬಂದ ಕಾರಣ ಹದಿನೈದನೇ ತಾರೀಕು ರಾತ್ರಿ ಹಾಗೂ ಹದಿನಾರನೇ ತಾರೀಕು ಬೆಳಿಗ್ಗೆ, ಅಂದರೆ ಮೂರು ಮೂವತ್ತರಿಂದ ಆರು ಗಂಟೆ ಒಳಗೆ ಕೃಷ್ಣ ಜನ್ಮಾಶ್ ಜನ್ಮಾಷ್ಟಮಿ ಪೂಜೆಯನ್ನು ಮಾಡತಕ್ಕದ್ದು. ಅಥವಾ ಬೆಳಿಗ್ಗೆಯಿಂದ ಉಪವಾಸವಿದ್ದು ಗೋಧೂಳಿ ಸಮಯದಲ್ಲಿ ಆಚರಣೆ ಮಾಡತಕ್ಕದ್ದು. ಆದರೆ ಭರಣಿ ನಕ್ಷತ್ರನೂ ಇರೋದಿಲ್ಲ, ಕೃತ್ತಿಕಾ ನಕ್ಷತ್ರ ಬಂದಿರುತ್ತದೆ. ಆದ್ರೂ ಮಾಡಬಹುದು. ಆ ಗೋಧೂಳಿ ಸಮಯದಲ್ಲಿ ಮಾಡಿದರೆ ಉತ್ತಮ ಆಚರಣೆ ಮಾಡತಕ್ಕದ್ದು. ಈ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯಿಂದ ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ಇಲ್ಲದಿದ್ದರೆ, ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಇಲ್ಲದಿದ್ದರೆ, ತಮ್ಮ ಜೀವನದಲ್ಲಿ ಯಾವುದೇ ರೀತಿ ಆತಂಕಗಳು, ಕಷ್ಟಗಳು, ಸಮಸ್ಯೆಗಳು ಇದ್ದರೂ ಆ ಕೃಷ್ಣ ಪರಮಾತ್ಮಗ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಿಮಗೆ ಸುಖ ಸಂತೋಷವನ್ನು ಕೊಡುತ್ತಾನೆ. ಅದಕ್ಕೆ ಒಂದು ಹಾಡು ಇದೆಯಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಅದಕ್ಕೆ ನೀವು ಕೃಷ್ಣ ಜನ್ಮಾಷ್ಟಮಿನ ನೀವು ಪೂಜೆ ಮಾಡಿದ್ದೇ ಆದರೆ ಕಷ್ಟಗಳಿಂದ ನೀವು ದೂರವಾಗಿ ಸುಖ ಸಂತೋಷದಿಂದ ಜೀವನ ಕಳೆಯಬಹುದು. ಹಾಗೂ ಸಂತಾನವಿಲ್ಲದಿರುವವರು ಅಂಬೆಗಾಲು ಕೃಷ್ಣನ ಇಟ್ಟು ಸಂತಾನ ಗೋಪಾಲಕೃಷ್ಣ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಸಂತಾನ ಭಾಗ್ಯ ಸಿಕ್ಕುತ್ತದೆ. ಪುಟ್ಟ ಪುಟ್ಟ ಪಾದಗಳನ್ನು ಬಿಡಿಸಿ ಕೃಷ್ಣನನ್ನು ಬರೆಮಾಡಿಕೊಂಡು ಪೂಜೆ ಮಾಡತಕ್ಕದ್ದು. ಅತಿ ಮುಖ್ಯವಾಗಿ ಕೊಳಲು, ನೆವಿಲಿಗರೆ, ತುಳಸಿ ಮಾಲೆ, ಬೆಣ್ಣೆಯನ್ನು ಇಟ್ಟು ಪೂಜೆ ಮಾಡತಕ್ಕದ್ದು. ಇನ್ನು ನೈವೇದ್ಯ ನಿಮ್ಮ ಶಕ್ತ್ಯಾನುಸಾರ ಮಾಡಬಹುದು. ಆದರೆ ಬೆಣ್ಣೆ ಮತ್ತು ಅವಲಕ್ಕಿ ಕಡ್ಡಾಯವಾಗಿ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡತಕ್ಕದ್ದು. ಪೂಜೆ ಆದ ನಂತರ ಓಂ ನಮೋ ಭಗವತೇ ವಾಸುದೇವಾಯ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಆ ಕೃಷ್ಣ ಪರಮಾತ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಸುಖ, ಸಂತೋಷ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಬೇಡುತ್ತಾ ಸರ್ವೇ ಜನ ಸುಖಿನೋ ಭವಂತು. ಸ್ವಸ್ತಿ.